ಈ ಮೂವಾರನ್ನ ಕಟ್ಕೊಂಡು ಮೂರು ಮಂದಿ ಹೆಂಡಿರ ಮುದ್ದಿನ ಗಂಡ ಅಂತಂದು ಒಂದು ಪೋಸ್ಟರ್ ಹಾಕೊಂಡು ಅಡ್ಡಾಡ. ಏನ ನನಗಂತೂ ಇದು ನೋಡಕ್ ಆಗೋಲ್ಲ ನನಗ.
ದೇವಿಕಾ, ನಿನ್ನ ಹತ್ರ ಮಾತಾಡ್ಬೇಕು ಬಾ ದೇವಿಕಾ.
ರೀ, ನಾನು ನಿಮ್ಮ ಹತ್ರ ಮಾತಾಡ್ಬೇಕ್ರಿ? ನೀವೇನು ದೇವಿಕನ ಹತ್ರ ಮಾತಾಡೋದು? ನಾನ್ ನಿಮ್ಮ ಹತ್ರ ಮಾತಾಡ್ಬೇಕು. ಮೊದ್ಲು ನನ್ನ ಹತ್ರ ಮಾತಾಡ್ರಿ ನೀವು, ಆಮೇಲೆ ದೇವಿಕಾ ಗೀವಿಕನ ಹತ್ರ ಮಾತಾಡುವಂತ್ರಿ ಅಂತ. ನೋಡ್ರಿ ರಾಜ ಅವ್ರೆ, ನಾನ್ ನಿಮ್ ಜೊತೆ ಮಾತಾಡ್ಬೇಕು, ನಾನ್ ನಿಮ್ ಜೊತೆ ಮಾತಾಡ್ತೀನಿ. ಅಲ್ರಿ, ನಿಮ್ ತಾಯಿ ನಿಮ್ಮ ಅತ್ತಿಗೆಮ್ಮ ನನ್ನನ್ನ ಡೈವರ್ಸ್ ಕೊಡ್ತಾನ ನೀ ಬಾ ಅಂತಂದು ಹೇಳಿ ಕರ್ಸ್ಯಾರ. ನನ್ ಜೀವನದ ಗತಿ ಏನ್ರಿ? ನಿಮ್ಮನ್ನ ನಂಬ್ಕೊಂಡ್ ಬಂದಿ ನಾನು.
ಓ, ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀರೇನು? ನೋಡ್ ಮೋನಿಕಾ, ನಿನ್ನ ಹತ್ರನೂ ಮಾತಾಡ್ತೀನಿ, ಸ್ವಲ್ಪ ಸುಮ್ಮನಿರು. ನೋಡು ಪ್ರಿಯಾ, ನಾನು ನಿನ್ನ ಹತ್ರ ಖಂಡಿತವಾಗ್ಲೂ ಮಾತಾಡ್ತೀನಿ, ಮಾತಾಡಲೇಬೇಕು. ಒಂದು ಸ್ವಲ್ಪ ಟೈಮ್ ಕೊಡು, ದೇವಿಕನ ಹತ್ರ ಮಾತಾಡಿ ಬರ್ತೀನಿ, ಪ್ಲೀಸ್. ಅರ್ಥ ಮಾಡ್ಕೋ.
ಇಷ್ಟು ದಿನ ನಾನು ನಿಮ್ಮನ್ನು ಬಹಳ ಅರ್ಥ ಮಾಡ್ಕೊಂಡು ನನ್ನ ಭ್ರಮೆ ಒಳಗಿದ್ದೆ ರೀ. ಈಗ ಅರ್ಥ ಆಯ್ತು ನೀವೇನಂತೇಳಿ. ನಂಗೆ ಬೇಕಾಗಿಲ್ಲ, ಬೇಕಾಗಿಲ್ಲ. ನಾನು ಮೊದಲು ಮಾತಾಡ್ತೀನಿ, ಮಾತಾಡಬೇಕು ಅಷ್ಟ.
ಓ ಆಯಿತು, ನಾ ಯಾರ ಹತ್ರ ಮಾತಾಡಲ್ಲ. ಬಾ, ನಂಗೆ ಚಾ ಮಾಡ್ಕೊಡು, ನಾ ರೂಮ್ನಾಗ ಇರ್ತೇನೆ. ಪ್ರಿಯಾ, ನಿನ್ಗ ಹೇಳಕತ್ತೀನಿ ನಾನು. ನಂಗೆ ರೂಮ ಇಲ್ಲಲ್ಲ, ಯಾರ ರೂಮ್ನಾಗಿರ್ಲಿ? ಯಪ್ಪಾ, ನೆಮ್ಮದಿ ಮಲ್ಕೊಳಕ್ಕೂ ಆಗಲ್ಲ. ಆತು, ನಾ ಹಾಲ್ನಾಗಿರ್ತೀನಿ, ನಂಗೆ ಚಾ ಮಾಡ್ಕೊಂಡು ತಗೊಂಬಾ. ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡು, ಚಾ ಪುಡಿ ಜಾಸ್ತಿ ಹಾಕಿ. ಕಾಯ್ತಿರ್ತೀನಿ, ಲಘು ಬಾ.
Hello, excuse me. ಏನ? ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ. ಈಚೆ ಕಡೆಲ್ ಜಾಗ ನಂದು ಅಷ್ಟ. ನೀ ಮತ್ತೇನಾರ ಕೂತಿದ್ದಿ ಬಗೆನ ಹರಿಯಂಗಿಲ್ಲ. ಏ, ಇದ್ಯಾ ತಿರ್ಬೋಕಿದು? ಅಲ್ಲ, ತಾಳಿ ಕಟ್ಟಿಲ್ಲ, ಒಂದು ಲವ್ ಮಾಡ್ತೀನಿ ಅಂತಾನೂ ಹೇಳಿಲ್ಲ. ಆ ಮುದುಕಿ ಮತ್ತ ಆ ಹುಚ್ಚಿ ಮಾತು ಕೇಳಿ ಬಂದು ಮನ್ಯಾಗ ಕೂತೈತೆ, ತನ್ನ ಜೀವನ ಎಲ್ಲ ಬಿಟ್ಟು. ತನ್ನ ಮೊದ್ಲೇ ಮದುವೆ ಏನ್ ಕತಿಯ? ಇದೆಂತ ಹುಚ್ಚಿದುಲ್ ಇದ್ದಿತ್ತಂತೀನಿ. ಓಹೋ ಹೋ ಮೇಡಮ್, ಎಲ್ಲಿಗೆ ಹೊಂಟ್ರಿ? ದೇವಿಕಾ ಅವ್ರೆ, ಈಗ ಅವ್ರು ಯಾರೂ ಇಲ್ಲ, ಯಾಕಷ್ಟು ನೀವು ಬಿರ್ಸಾಗಿ ಮಾತಾಡ್ತೀರಿ? ಅದಕ್ಕಲ್ಲ, ನೀ ಎಲ್ಲಿಗೆ ಹೊಂಟಿ ಅಂತ ಕೇಳಕತ್ತೀನಿ. ಏನು ಅರ್ಜೆಂಟ್ ಐತಿ, ಎಲ್ಲಿ ಹೊಂಟಿ? ಬಿಟ್ಟು ಕುತ್ಕೋ ಬಾ ಇಲ್ಲಿ. ನಾವು ಖರೇನ ಜಗಳ ಮಾಡತ್ತೀವಿ ಅಂತ ಗೊತ್ತಾಗಬೇಕ ಬೇಡ ಅವ್ರಿಗೆ? ಎಷ್ಟು ಇರಿಟೇಟ್ ಆಗತ್ತಲ್ಲ ಮನ್ಯಾಗ. ಇದನ್ನ ಮಾಡ್ಬೇಕು ನಾವು. ಆದರೂ ಯಾಕ ಈ ಥರ ಮುಂದಿಟ್ಟ ಹೆಜ್ಜೆನ ಹಿಂದಿಟ್ರೆ ನನಗಾಗಲ್ಲ ನೋಡು. ಹೇಳೋದು ಅರ್ಥ ಮಾಡ್ಕೋ. ಅಕ್ಕ, ದಯವಿಟ್ಟು ಕೂತ್ಕೋ ಇಲ್ಲಿ, ಎಲ್ಲೂ ಹೋಗ್ಬೇಡ. ಈಗೇನು ನಿನ್ನ ಗಂಡ ಚಾ ಮಾಡ್ಕೊಡಕೊಂಟಿ ಹೌದಿಲ್ಲ? ಸ್ಟ್ರಾಂಗ್ ಆಗಿ ಚಾ ಪುಡಿ ಜಾಸ್ತಿ ಹಾಕಿ, ಹೌದಿಲ್ಲ? ಹ್ಞೂ, ಚಾ ಮಾಡಕ ಹೊಂಟಿದ್ ಮತ್ತೆ. ಅಯ್ಯೋ ಪ್ರಿಯಕ್ಕ, ನಂಗೆ ನೀನು ಪ್ರಿಯಕ್ಕ ಅಂತೀನಿ ಕರಿಬೇಡ. ನಾನು ನಿನ್ಕಿನ ಸಣ್ಣಕ್ಕೆ ಅನ್ಸುತ್ತ ಭಾಳ ಮಾಡಿ, ಯಾಕಂದ್ರೆ ನಮ್ಮ ಮನೆಯರ ನನಗಿನ್ನ 2 ವರ್ಷ ದೊಡ್ಡೋರು. ಹೌದಾ, ಸಣ್ಣಕ್ಕಿ ನೀನು ಹಾಗಾದ್ರ? ಪಾಪ, ಎಷ್ಟು ಒಳ್ಳೆಕಿನೋದಿ ನೋಡು. ಸರಿ, ಪ್ರಿಯಾ ಅಂತ ಕರಿತೀನಿ, ನೀ ನಂಗೆ ದೇವಿಕಾ ಅಂತ ಕರಿ. ನಾವಿಬ್ರು ಫ್ರೆಂಡ್ ಆಗಿರೋದು ಮಾತ್ರ ಈ ಮನೆಯವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು. ಹ್ಞೂ ಹ್ಞೂ ಸರಿ. ಆದ್ರೆ ನಾನು ಯೋಚನೆ ಮಾಡಕತ್ತೀನಿ, ಈಗ ನೀವು ಮನೆಗಿರೋದ್ರಿಂದ ನನಗೂ ಒಂಥರ ತೊಂದ್ರೆನ ಅಲ್ಲ.
ನಾನು ಊರಿಗೆ ಹೋಗಿದ್ದೆ. ಒಂದು ಮದುವೆದಾಗಿದ್ದನು ಒಟ್ಟ ನಾನು ಊರಿಗೆ ಕಳಿಸ್ತಿದ್ದಿಲ್ಲ ಇವರು. ಅಬ್ಬಬ್ಬ ಅಂದ್ರೆ 2 ದಿನ ಲಾಸ್ಟ್ ಅಷ್ಟ. ಈ ಸರಿ ಒಂದು ವಾರ ಅಂದರು. ನಂಗೆ ಅವಾಗೂ ಏನೂ ಅನುಮಾನ ಬರಲಿಲ್ಲ ಇವ್ರ ಮೇಲೆ. ಆಮೇಲೆ ಊರಾಗ ಬಿಡ ಬಂದಾಗ 15 ದಿನ ಬೇಕಾದ್ರೆ ಇದ್ದು ಬಾ, ಇದ್ದು ಬಾ ಅಂದರು. ಅವಾಗೂ ನಂಗೆ ಇವ್ರ ಮ್ಯಾಗ ಏನೂ ಅನುಮಾನ ಬರಲಿಲ್ಲ. ಈಗ ನೋಡಿದ್ರು ಒಬ್ಬದ್ ನೋಡಿದ್ರು ಹಿಂಗಾಗೈತಿ. ನೋಡು, ನಂದು ತಪ್ಪೈತಿ, ಇಲ್ಲ ಅಂತ ಹೇಳಲ್ಲ. ಮದುವೆ ಆಗಿರೋ ಗಂಡ್ಸ್ ಜೊತೆಗೆ ಮದುವೆ ಆಗೈತೆ ಅಂತ ಗೊತ್ತಾದ್ಮ್ಯಾಗನು ಇರೋದು ದೊಡ್ಡ ತಪ್ಪು. ನೀ ತಿಳ್ಕೊಂಡಿರೋ ಥರ ನಮ್ಮ ಮಧ್ಯೆ ಬೇರೆ ಏನು ಸಂಬಂಧನೂ ಇಲ್ಲ. ಬರೀ ಪ್ರೀತಿ ಅಷ್ಟೇ ಇರೋದು, ದೈಹಿಕ ಸಂಬಂಧ ಅಂತ ಏನೂ ಇಲ್ಲ. ಮದುವೆ ಆದಮೇಲೆ ಅದೆಲ್ಲ ಅಂತ ಹೇಳಿದ್ದೆ ರಾಜುಗ. ರಾಜುನೂ ಅಷ್ಟೆ, ಭಾಳ ಜೆಂಟ್ಲ್ಮ್ಯಾನ್ ಥರ ಬಿಹೇವ್ ಮಾಡ್ದ. ಆದ್ರೆ ನಾನು ಹಿಂಗೆ ಅನ್ಯಾಯ ಮಾಡೀನಿ ಅಂತ ನಂಗೆ ಈಗ ಅನ್ಸಕತ್ತೈತಿ. ಎಷ್ಟು ಒಳ್ಳೆಕಿದಿ ನೀನು ಪಾಪ. ಹೋಗ್ಲಿ ಬಿಡ್ರಿ, ನನ್ನ ಹಣೆ ಬರ, ನೀವೇನು ಮಾಡ್ತೀರಿ ಪಾಪ. ಈಗ ನೀನು ಚಹಾ ಮಾಡೋದಾಗ್ಲಿ ಅಡ್ಗೆ ಮಾಡೋದಾಗ್ಲಿ ಮಾಡೋ ಅವಶ್ಯಕತೆ ಇಲ್ಲ. ನೀ ಮನೆ ಸೊಸಿ, ಚಾಕ್ರಿ ಮಾಡೋಕ್ಕೆಲ್ಲ ಬೇಕಿತ್ತಂದ್ರೆ ಆಕೆದಾಳಲ್ಲ ಆಕಿ ಮೋನಿಕನ್ ಕರೆಸ್ತಾಕಿ ನಿಮ್ಮ ಅತ್ತಿಗೆಮ್ಮ ಆಕಿ ಮತ್ತು ನಿಮ್ಮ ಅತ್ತಿ ಮಾಡಾಕ್ಲಿ ಎಲ್ರಿಗೂ. ನೀ ಮಾಡಬೇಡ. ನೀನು ಏನಕ್ಕೆ ಮಾಡ್ತಿದ್ದಿ? ನೀನು ಅಲ್ಲ, ನೀ ಮಾಡಿದ್ರು ನಿನ್ನ ಅತ್ತಿ ನಿನ್ನ ಗಂಡ ಅವ್ರಿಗೆ ಮಾಡಲ್ಲ. ನೀನು ಯಾಕೆ ಆಕಿ ನಿನ್ನ ಗಂಡ ನನ್ನ ನಿಂತಿಗೆಲ್ಲ ಮಾಡ್ಕೊಡ್ತಿ? ಆಕಿ ಏನು ಸುಮಾನ ಗಿಮಾನ ಆಕಿ? ಅಯ್ಯೋ, ಮನಿ ಅಂದ್ಮ್ಯಾಗ ಎಲ್ಲರಿಗೂ ಮಾಡ್ಬೇಕಾಗತ್ತ. ನಾವೆಲ್ಲರೂ ಒಂದೇ ಸಂಸಾರ ಅಲ್ಲ, ಹಂಗೆ ಲೆಕ್ಕ ಹಾಕಿ ಅಡ್ಗೆ ಮಾಡೋಕ್ಕಾಗತ್ತಾ ದೇವಿಕಾ? ಆ ಥರ ಎಲ್ಲ ಮಾಡಬಾರ್ದು, ಅದು ಸಂಸಾರಸ್ಥರ ಲಕ್ಷಣ ಅಲ್ಲ. ಇಷ್ಟಾಗಿರೋದಕ್ಕೆ ಸುಮಾ ಎಲ್ಲಾನು ನಿಂದು ಯೂಸ್ ಮಾಡಿಕೊಂಡು ನಿನ್ನನ್ನು ಈ ಮನ್ಯಾಗ 1 ರೂಪಾಯಿಗೂ ಕೆಲಸಕ್ಕೆ ಬಾರ್ದಕ್ಕಿ ಥರ ಟ್ರೀಟ್ ಮಾಡಕತ್ತಾಳ. ನೀ ಇವತ್ತಲ್ಲ, ಈಗ ನಾನು ಆ ಮೋನಿಕಾ ಈ ಮನೆಗೆ ಎಲ್ಲಿವರೆಗೂ ಇರ್ತೀವಿ ಅಲ್ಲಿವರೆಗೂ ನೀ ಯಾವುದೇ ಕಾರಣಕ್ಕೂ ಅಡಿಗೆ ಅಲ್ಲ, ಈ ಮನ್ಯಾಗಿಂದ ಒಂದು ಇತ್ತ ಕಡ್ಡಿ ತೆಗೆದು ಇತ್ತ ಗಿಡ್ತಕ್ಕದ್ದಲ್ಲ. ಗೊತ್ತಾಗಬೇಕು ನಿನಗೂ ಒಂದು ಬೆಲೆ ಐತಿ. ಹಂಗೆ ನೋಡಿದ್ರ ಈಗ ನಿನಗೆ ಎಲ್ಲ ಈ ಮನ್ಯಾಗ ಅಧಿಕಾರ ಇರೋದ ನಿನಗೆ, ನೀ ಡಿಮ್ಯಾಂಡ್ ಮಾಡಬೇಕು. ಆಗಲ್ ಹೇಳ್ದಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ, ಅದು ಒಂದು ಹಿಡ್ಕೊಂಡು ಈ ಮನೆಯಲ್ಲೆಲ್ಲರೂ ಆಟ ಆಡಿಸು. ನಾನು ಕೊಡ್ತೀನಿ ಅಂದೀನಿ, ಬಟ್ ನನಗಿಂತ ನಿಂದು ಜಾಸ್ತಿ ನಡಿತೈತಿ. ಆಮೇಲೆ ಈ ಬೇತಾಳ ಐತಲ್ಲ ಕರಿ ಚಸ್ಮದ್ದು, ಅದನ್ನು ಓಡಿಸ್ಬೇಕು ಅಂದ್ರೆ ಇದು ನನ್ನ ಮಂಚ ಕೂತ್ಕೊಂಡ್ರು ನೋಡು ಬಗ್ಗಿನ ಹರಿಯಲ್ಲ, ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಕರೆಸ್ತೀನಿ ಅಂತ ಶುರು ಮಾಡು. ಆಕಿನ ಯಾವ್ದೇ ಕಾರಣಕ್ಕೂ ಮಂಚದ ಮೇಲೆಲ್ಲ ಈ ರೂಮ್ನಾಗ ಇರೋಕ್ಕೂ ಬಿಡ್ಬೇಡ. ಹೋಗಿರ್ತಾಳಲ್ಲಿ ಕರ್ಸಾಳಲ್ಲ ಆಕಿ ರೂಮ್ನಾಗ. ಅರ್ಥ ಆತಾ? ಅಲ್ಲ ದೇವಿಕಾ, ಇಷ್ಟೆಲ್ಲ ಮಾಡಿದ್ರೆ ನನ್ನ ಗಂಡಗೆ ನನ್ನ ಮೇಲೆ ಇನ್ನೊಂಚೂರು ಸಿಟ್ಟು ಬರುತ್ತಲ್ಲ, ಪ್ರೀತಿ ಬರುತ್ತಂತೀಯ, ಸಿಟ್ಟ ಬರೋದಲ್ಲ, ಇನ್ನೊಂಚೂರು ನಮ್ಮ ಸಂಬಂಧ ಹಾಳಾಗ್ಲಿ ಅಂತೇನಾರ ನೀನು?
ನೀನು ಇಷ್ಟು ಒಳ್ಳೆಕೆದಿ ಅಂದ್ರೆ ಬಹುಶಃ ನಿನ್ನ ಸ್ಥಾನದಾಗ ನಾನಿದ್ದಿದ್ರ ನನ್ನನ್ನು ಯಾರು ಪ್ರೀತಿ ಮಾಡ್ತಾರಲ್ಲ ಅವ್ರ ಜೊತೆಗೆ ಇರಕ್ಕೆ ಇಷ್ಟಪಡ್ತಿದ್ದೆ. ಇಂಥ ನೀ ಆಗಿರೋದಕ್ಕೆ ಈ ಮನ್ಯಾಗದಿ. ನಾನೇನಾರ ನನಗೆ ಹಿಂಗಾಗಿತ್ತಂದಿದ್ರ ಒಂದು ನಿಮಿಷನೂ ಈ ಥರನೂ ಇರ್ತಿರ್ಲಿಲ್ಲ, ನಿಜ ಹೇಳಕತ್ತೀನಿ. ಅದ ನೀ ಹೇಳ್ತೀಯಲ್ಲ, ನಿಂದೊಂದು ಪಕ್ಷ ಕಡಿಮೆ ಐತಿ, ಪಾಪ ನಿಂಗೆ ಮಕ್ಕಳಿಲ್ಲ ಅಂತ ಇಷ್ಟೆಲ್ಲ ತಡ್ಕೊಂಡಿದ್ದಿ, ಊರಿಗೆ ಹೋದ್ರ ಅಣ್ಣನ ಹೆಂಡ್ತಿಯರ್ ಅದಾರ ಅಂತ ನೀನು ಅಷ್ಟೆಲ್ಲ ಯೋಚನೆ ಮಾಡಿ ಇಲ್ಲದಿದಿ ಅಂತ ನಂಗೆ ಅರ್ಥ ಆತು. ಈಗ ಅದನ್ನು ಇವರು ಪ್ಲಸ್ ಪಾಯಿಂಟ್ ಆಗಿ ತಗೊಂಡು ನಿನ್ನ ಗೋಳೈಕೋತಾರ, ನಂಗೆ ಅದು ನೋಡೋಕ್ಕಾಗ್ತಿಲ್ಲ. ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ದಂಗೆ ಮಾಡು, ಎಲ್ಲ ಸರಿ ಹೋಗ್ತೈತಿ. ನಾನು ಇನ್ನು ಯಾವತ್ತೂ ರಾಜುನ್ ಜೀವನದಾಗಿರಲ್ಲ, ನೀನೇ ಇರು ರಾಜನ್ ಜೀವನದಾಗ, ನಾ ಹೋಗ್ತೇನೆ. ನಾ ಏನು ಹೇಳಿದೆ ಅಂತ ಗೊತ್ತಾತಲ್ಲ ಈಗ? ಒಂದ್ಸರಿ ಜೀವನದೊಳಗೆ ಗಟ್ಟಿ ನಿರ್ಧಾರ ಮಾಡಬೇಕಾಗತ್ತ ಪ್ರಿಯಾ, ಆ ಗಟ್ಟಿ ನಿರ್ಧಾರನ ಇದು. All the best. ನಿನ್ನ ಜೀವನ ಇಲ್ಲ ಸರಿಯಾಗುತ್ತಾ ಇಲ್ಲ, ಜೀವನ ಅಂದ್ರೇನು, ಯಾರು ನಿನ್ನರು ಯಾರು ನಿನ್ನರಲ್ಲ ಅನ್ನೋದಾದ್ರೂ ನಿನಗೆ ಅರ್ಥ ಆಗತ್ತೆ, ಆಯಿತಾ? ಅಂದ್ರೆ ಈಗ ನಾನು ಏನು ಮಾಡೋದು ಬೇಡ ಮನ್ಯಾಗ, ಅಡ್ಗೆನೂ ಮಾಡೋದು ಬೇಡ, ಇಲ್ಲೇ ರೂಮ್ನಾಗ ಇರ್ಬೇಕಾ? ನಂಗೆ ಬೇಸರ ಆಗುತ್ತಲ್ಲ ಹಂಗಿದ್ರ. ಏ ಹೋಗಿ ಟಿವಿ ನೋಡು, ಫೋನ್ ನೋಡು, ಆರಾಮಾಗಿ ಮಲ್ಕೊಂಡು ನಿದ್ದೆ ಮಾಡು. ನೀ ಇಷ್ಟು ದಿನ ಏನು ಮಾಡಿಲ್ಲಲ್ಲ ಈ ಮನ್ಯಾಗ, ಅದನ್ನ ನಿನ್ನ ಮೇಲೆ ಮಾಡು, ಅರ್ಥ ಆತಾ? ನನಗೆ ಇನ್ನಿದ್ರ ಮೇಲೆ ಹೇಳೋಕ್ಕಾಗಲ್ಲಮ್ಮ, ಅರ್ಥ ಮಾಡ್ಕೊಂಡು ನೀನೇ ಮಾಡಿ ಅಲ್ಲ. ನಾನಂತೂ ಈಗ ಮಲಗ್ಬೇಕು ಅನ್ಕೊಂಡಿನಿ, ನೀನೇನು ಮಾಡ್ತಿ? ನಂಗೆ ಚಹಾ ಕುಡಿಬೇಕನ್ಸತೈತಿ, ಯಾಕಂದ್ರೆ ನಂಗೆ 4 ಗಂಟೆಗೆ ಇವರೆಲ್ಲ ಚಾ ಚಾ ಅಂತಾರಲ್ಲ, 4 ಗಂಟೆಗೆ ಚಹಾ ಮಾಡಿ ಮಾಡಿ ರೂಢ ಆಗ್ಬಿಟ್ಟೈತಿ. ಚಹಾ ಮಾಡ್ಕೊಂಡು ನಾನಾದ್ರೂ ಕುಡಿಲ್ಲ. ಧಾರಾಳವಾಗಿ ಅಡುಗೆ ಮನೆಗೆ ಹೋಗು, ನೀನು ಹೆಂಗೆ ನಿನ್ಗೊಬ್ಬಕಿಗೆ ಚಹಾ ಮಾಡ್ಕೋತೀಯೋ ಮಾಡ್ಕೊ, ಮಾಡ್ಕೊಂಡು ಕುಡಿ. ಸರಿ, ನಿಮಗೂ ಮಾಡ್ಕೊಂಬರ್ತೀನಿ, ಇಬ್ರು ಸೇರಿ ಕುಡಿಯೋಣ. ಆ ಯಪ್ಪಾ, ಬೇರೆದವ್ರಿಗೆ ನಾವಿಬ್ರು ಜಗಳ ಮಾಡ್ತೀವಿ, ನಾನು ನೀನು ಹಾವು ಮುಂಗ್ಸಿ ಸೌತ್ಯಾರು ಅಂತ ತೋರಿಸ್ಬೇಕು. ಪ್ರೀತಿ ಮಾಡ್ತೀವಿ, ನಾನು ನಿನ್ನ ಮನೆಗೆ ಎಷ್ಟು ಅಂತ ಅಲ್ಲ. ಹೋಗು, ನೀ ಮಾಡ್ಕೊಂಡ್ ಕುಡಿ, ನಂಗೆ ಬೇಕಂತಂದ್ರೆ ನಾನು ಮಾಡ್ಕೊಂಡ್ ಕುಡಿತೀನಿ, ಇಲ್ಲ ಅಂದ್ರೆ ನಿಮ್ಮ ಅತ್ತಿ ಕೈಲಿ ಮಾಡಿಸ್ಕೊಂಡ್ ಕುಡಿತೀನಿ. ಇಲ್ಲ ಅವ ಅದಾನಲ್ಲ ರಾಜಪ್ಪ, ಅವಾರ ಮಾಡ್ಕೊಡ್ತಾನ, ನಾನೇನು ಹೋಗಿ ಮಾಡ್ಕೊಳಲ್ಲ. ಹೋಗು, ನೀ ಮಾಡ್ಕೊಂಡ್ ಕುಡಿ. ನೀ ಹೇಳೋದು ನಿಜ. ಇಷ್ಟು ವರ್ಷ ಈ ಮನ್ಯಾಗ ನಾನು ಏನು ಮಾಡಿಲ್ಲ, ಅದನ್ನ ಈ ಮನ್ಯಾಗ ಮಾಡ್ಬೇಕಾಗಿರೋ ಟೈಮ್ ಇದ ಇರಬೇಕು ಅಂತ ನನಗೂ ಅನ್ಸುತ್ತೆ.
ಎಕ್ಸ್ಕ್ಯೂಸ್ ಮೀ.
ಏನು?
ನಾನು ಮಂಚದ ಮೇಲೆ ಹತ್ಕೊಂಡು ಕುತ್ಕೋಬೇಕು, ದಾರಿ ಬಿಟ್ರೆ ಹೋಗಿ ಕೂರ್ತೀನಿ.
ನೀನ್ ಯಾಕೆ ಇಲ್ಲಿರ್ತಿ ಅಂತ ಶುರು ಮಾಡು. ಅಲ್ಲ, ನಿನಗೇನಾರ ನನ್ನ ಗಂಡ ನಾನು ನಿನ್ನ ಮದುವೆ ಆಗ್ತೀನಿ ಅಂತಂದು ಕೈ ಮ್ಯಾಗ ಕೈ ಇಟ್ಟು ಏನಾರ ಮಾತು ತಗೊಂಡ ನಾನು?
Excuse me.
ಏ ಕ್ಯೂಡಿ, ಅದು ಒಂದ ಬರ್ತಾ ಇಂಗ್ಲೀಷ್? ಮತ್ತೇನಾರ ಬರುತ್ತೆ ನಿನಗ?
ಏ, ನೀನೇನು ನನಗ ರೂಪ ಹೊಡಿತೀಯಲ್ಲ, ಯಾಕ? ಕರೀಲನ ಅತ್ತಿನ?
ಏನ, ಅತ್ತಿ ಕರಿತೀಯ? ಕರಿ, ನಾನು ಪೊಲೀಸರು ಕರ್ಕೊಂಬರ್ತೀನಿ. ನೀನು, ನಿಮ್ಮ ಅತ್ತಿ, ಆಕೆ ನೀನು ಕರ್ಸ್ಯಾಳಲ್ಲ ಸುಮಾ, ಆಕಿ, ಆಕಿ ಗಂಡ, ನನ್ನ ಗಂಡ ಎಲ್ಲರೂ ಹೋಗಿ ಪೊಲೀಸ್ ಸ್ಟೇಷನ್ಯಾಗ 1 2 3 4 ಅಂತ ಕಂಬಿ ಕಂಬಿ ಎಣಿಸುವಂತೆ ಅಂತ. ಅಲ್ಲಿ ಪೊಲೀಸರಿಗೆ "Excuse me, excuse me" ಮಾಡುವಂತೆ ಅಂತ ಹೋಗಿ. ಆ ಹಾ ಹಾ ಹಾ.
ಶಬಾಷ್. ಏನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ? ನಾನೇನ್ ಮಾಡಿ ನಿನಗ? ನಿಂದ ಬಾರಿ ಬಿಡ.
ಹಾ, ನಂದು ಬಾರಿನಾ? ನಂದಲ್ಲ, ನೀ ಗಟ್ಟುಳಕ್ಕಿದ್ದಿದಿ, ನಂದಲ್ಲ. ಅಲ್ಲ, ಬೇರೆಯವ್ರ ಮನೆಗೆ ಬಂದು, ಬೇರೆಯವ್ರ ಗಂಡ ಹೆಂಡತಿ ಮಲಗ ರೂಮ್ನಾಗ ಬಂದು ನನ್ನ ರೂಮು ಅಂತ ನಾನು ಮಲಗ್ತೀನಿ ಅಂತ ಬಂದಿಯಲ್ಲ, ನಿನ್ನಂತ ಗಟ್ಟುವಾಳಕ್ಕಿ ಎಲ್ಲರೂ ಸಿಗ್ತಾವನ? ಆ ಗಟ್ಟುಳಕ್ಕಿ, ಆ ಹಾ ಹಾ ಹಾ. ನಿನಗ ನಾಚಿಕೆ ಮಾನ ಮರ್ಯಾದಿ ಅಂದ್ರೆ ಏನಂತಾರ ಗೊತ್ತದನ? ಏನ್ ಗೊತ್ತಿಲ್ಲ? ಏ, ನಿನಗೆ ಯಾರು ಹೇಳಿದ್ದು ನಾನು ನನ್ನ ಗಂಡನ ಬಿಟ್ಕೊಡ್ತೀನಿ, ನನ್ನ ಗಂಡನ್ ನೀ ಧಾರಾಳ ಹೋಗಿ ಮದುವೆ ಆಗ್ಬೋದು ಅಂತ? ಎಷ್ಟು ಧೈರ್ಯ ನಿನಗ? ನನ್ನ ಮುಂದೆ ನಿಂತ್ಕೊಂಡು ನನ್ನ ಗಂಡನ ಮದುವೆ ಆಗ್ತೀನಿ ಅಂತ ಬಂದಿಯಾ ನೀನು? ಆ?
ಸುಮಕ್ಕ, ಸುಮಕ್ಕ.
ಶಿಮೆಕ್ಕೆ, ಶಿಮೆಕ್ಕೆ.
ಏ ನೋಡ, ಹೇಳಾಕತ್ತೀನಿ, ನಾನು ನಿನ್ನಂಗ ಹಳ್ಳಿಯಕ್ಕಲ್ಲ, ನಾನು ಸಿಟಿ ಒಳಗ್ ಬೆಳೆದಿರಕ್ಕಿ. ನಂಗೆ ನಿನ್ನಂಗ ಹಿಂಗೆಲ್ಲ ಮಾತಾಡ್ ಜಗಳ ಮಾಡಕ್ ಬರಂಗಿಲ್ಲ, ಹೇಳ್ತೀನಿ ನೋಡ್ ನಾನು. ಇದೆಲ್ಲ ಸರಿ ಇರಂಗಿಲ್ಲ ಮತ್ತೆ, ಖರೇನ?